ಇವರೇನು ಪ್ರಗತಿಪರರು ಅಂತ ಜಾತ್ಯತೀತರು ಅಂತೇಳಿ ಅವ್ರಿಗೇನು ಸಪೋರ್ಟ್ ಮಾಡ್ತಾಯಿದ್ರು ಅವ್ರ ಬಣ್ಣವನ್ನು ಬಯಲು ಮಾಡಿದ್ದಾರೆ. ಏನು DK Shivakumar ಆಡಿರ್ತಕ್ಕಂಥ ಮಾತುಗಳನ್ನು ವಾಪಸ್ ತಗೊಳ್ಬೇಕು, ನಾಡಿನ ಜನತೆಗೆ ಕ್ಷಮೆಯಾಚನೆ ಕೇಳಬೇಕು. ಈ ಥರ ಉಡಾಫೆ ಉತ್ತರಗಳನ್ನು, ಬೇಕಾಬಿಟ್ಟಿ ಮಾತುಗಳನ್ನು ಅವರು ಸಮಾಧಾನಕ್ಕೋ ಖುಷಿಗೋ ಯಾರನ್ನೋ ನೆಚ್ಚಿಸ್ಕೋಕ್ಕೋಸ್ಕರ ಆಡುವಂಥ ಮಾತುಗಳನ್ನು ಒಬ್ಬ ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿ ನಿಲ್ಲಿಸಬೇಕು. DK Shivakumar ಅವರು ಸದನದೊಳಗಡೆ RSS ಶೋಕವನ್ನು ಹೇಳೋದ್ರ ಮುಖಾಂತರ ಮನಸ್ಸೊಳಗಡೆ ಇರ್ತಕ್ಕಂಥ RSSನ ಅಜೆಂಡವನ್ನು ಹೊರಗಡೆ ಹಾಕಿರ್ತಕ್ಕಂಥದ್ದನ್ನು ಇಡೀ ಸದನದಲ್ಲಿ ಜನಸಾಮಾನ್ಯರು ಗಮನಿಸಿದ್ದಾರೆ. ಒಬ್ಬ ಉಪಮುಖ್ಯಮಂತ್ರಿಯಾಗಿ ಮತ್ತು ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರಾಗಿ ಇಡೀ ಒಂದು ಸಂವಿಧಾನವನ್ನು ತಲೆಗೊತ್ಕೊಂಡು ಎದೆಗೊತ್ಕೊಂಡು ಕೈಲಿಡ್ಕೊಂಡು ಸಂವಿಧಾನವನ್ನು ನಾವು ರಕ್ಷಿಸ್ತೀವಿ, ಸಂವಿಧಾನವನ್ನು ನಾವೆಲ್ಲ ಕಡೆಯೂ ಪ್ರಚಾರ ಮಾಡ್ತೀವಿ ಅಂತೇಳಿ ಹೇಳ್ತಕೊಂಡು ತಿರುಗ್ತಕ್ಕಂಥ ಏನು DK Shivakumar ಇರ್ಬೋದು, ಕಾಂಗ್ರೆಸ್ನವರು ಇವತ್ತು RSSನ ಶ್ಲೋಕ ಹೇಳೋದ್ರ ಮುಖಾಂತರ ಇಡೀ ಕರ್ನಾಟಕ ರಾಜ್ಯದ ಜನರು ಏನು ಜನಸಾಮಾನ್ಯರು, ಈ ನಾಡಿನ ಪ್ರಗತಿಪರರು, ಚಿಂತಕರು ಮತ್ತು ಹೋರಾಟಗಾರರು ಇವರೇನು ಪ್ರಗತಿಪರರು ಅಂತ ಜಾತ್ಯತೀತರು ಅಂತೇಳಿ ಅವ್ರಿಗೇನು ಸಪೋರ್ಟ್ ಮಾಡ್ತಾಯಿದ್ರು ಅವ್ರ ಬಣ್ಣವನ್ನು ಬಯಲು ಮಾಡಿದ್ದಾರೆ. ಪ್ರಮುಖವಾಗಿ ಇಡೀ ಭಾರತ ದೇಶದೊಳಗಡೆ 1950 ಜನವರಿ 26ನೇ ತಾರೀಕು ನಮಗೆ ಸಂವಿಧಾನವನ್ನು ಅರ್ಪಿಸಿಕೊಂಡಂಥ ದಿನ. ನಾವು ಭಾರತೀಯರು. ಈ ಭಾರತ ದೇಶದೊಳಗಡೆ ಹಿಂದೂ, ಮುಸಲ್ಮಾನ, ಕ್ರೈಸ್ತ ಮತ್ತು ಇನ್ನೂ ಹಲವಾರು ಜನ ಭಾರತ ದೇಶದೊಳಗಡೆ ಎಲ್ಲರೂ ಎಲ್ಲ ವಿಭಾಗದ ಜನರು ಇವತ್ತು ಹುಟ್ಟು ಜನ್ಮ ತಾಳ್ದಂಥ ಈ ಒಂದು ಭಾರತ ದೇಶದೊಳಗಡೆ ಇದು ಭಾರತ ದೇಶ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ. ಮತ್ತು ಇಲ್ಲಿ ಎಲ್ಲ ಜನ ವಿಭಾಗದ ಇರ್ಬೋದು, ಯಾವುದೇ ಜಾತಿ ಧರ್ಮ ಯಾವುದೂ ಇಲ್ದೇ ಇರ್ತಕ್ಕಂಥ ಈ ಒಂದು ಪ್ರಜಾಪ್ರಭುತ್ವ ಜಾತ್ಯತೀತ ಒಂದು ದೇಶದೊಳಗಡೆ ಇವತ್ತು DK Shivakumar ಅವರು ಆಡಿದಂಥ ಮಾತುಗಳೇನಿದೆಯೋ ಇದು ಸರಿಯಾದಂಥ ಕ್ರಮ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ನಾಡಿನ ಕುವೆಂಪು ಅವ್ರು ಹೇಳಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಜೊತೆಯಲ್ಲಿ ಇದು ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ, ಮುಸಲ್ಮಾನು, ಕ್ರೈಸ್ತರು ಮತ್ತು ಪಾರಸ ಜೈನ ಇದು ಉದ್ಯಾನವನ. ಇಲ್ಲಿ ಎಲ್ಲ ವಿಭಾಗ ಜನರಿರ್ತಾರೆ. ಸ್ವತಂತ್ರ ಚಳುವಳಿ ಒಳಗಡೆ ಭಾಗವಹಿಸಿದಂಥ ಎಲ್ಲ ವಿಭಾಗದ ಜನರು ಈ ದೇಶಕ್ಕೋಸ್ಕರ ಭಾಗವಹಿಸಿ ಚಳುವಳಿಯನ್ನು ಕಟ್ಟದಂತೆಯವರು ಇದು ಅನ್ನುವಂಥ ಮಾತುಗಳನ್ನ ಹೇಳ್ತಾ, ಜೊತೆಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಇದನ್ನ ಯಾರೋ ಒಬ್ಬರನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ, ಯಾರೋ ಒಬ್ಬರನ್ನ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಕಾಯಕ್ಕೋಸ್ಕರ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವತ್ತು ಆ ಧರ್ಮಸ್ಥಳದ ನಡೀತಕ್ಕಂಥ ಏನು ಅಲ್ಲಿ ಷಡ್ಯಂತ್ರಗಳೇನಿದೆಯೋ ಆ ಷಡ್ಯಂತ್ರಗಳ ನಡೀತಾ ಇದೆ ಎನ್ನುವಂಥದ್ದನ್ನ ವಿರೋಧ ಪಕ್ಷದವರು ಮತ್ತು ಆಡಳಿತ ಪಕ್ಷದವರು ಇಬ್ಬರೂ ಸೇರಿ ಇಲ್ಲಿ ಧರ್ಮಸ್ಥಳ ನಡೀತಾ ಇರ್ತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳನ್ನು ಅವರು ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಇವತ್ತು DK Shivakumar ಅವರು ಸದನದೊಳಗಡೆ ಮಾತನಾಡಿರ್ತಕ್ಕಂಥದ್ದು. ತಕ್ಷಣದಲ್ಲೇ ಮುಖ್ಯಮಂತ್ರಿಗಳು ಇದು ಮಧ್ಯಪ್ರವೇಶ ಮಾಡಬೇಕು. ಮತ್ತು ಜೊತೆಗೆ ಏನು ಸದನದೊಳಗಡೆ ಈಗ ಆಡಿರ್ತಕ್ಕಂಥ ಏನು DK Shivakumar ಆಡಿರ್ತಕ್ಕಂಥ ಮಾತುಗಳನ್ನು ವಾಪಸ್ ತಗೊಳ್ಬೇಕು, ನಾಡಿನ ಜನತೆಗೆ ಕ್ಷಮೆಯಾಚನೆ ಕೇಳಬೇಕು ಅಂತೇಳಿ. ಮತ್ತು ಜೊತೆಗೆ ಈ ಥರ ಉಡಾಫೆ ಉತ್ತರಗಳನ್ನು, ಬೇಕಾಬಿಟ್ಟಿ ಮಾತುಗಳನ್ನು, ಅವರು ಸಮಾಧಾನಕ್ಕೋ ಖುಷಿಗೋ ಯಾರನ್ನೋ ನೆಚ್ಚಿಸ್ಕೋಕ್ಕೋಸ್ಕರ ಆಡುವಂಥ ಮಾತುಗಳನ್ನು ಒಬ್ಬ ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿ ನಿಲ್ಲಿಸಬೇಕು. ಏನಿದೆ ಪ್ರಜಾಪ್ರಭುತ್ವ ದೇಶದೊಳಗಡೆ ಇವರು ಏನು RSSನ ಅಜೆಂಡವನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥದ್ದನ್ನು ಈ ನಾಡಿನ ಜನತೆ ನಾವೆಲ್ಲರೂ ತೀವ್ರವಾಗಿ ವಿರೋಧ ಪಡಿಸ್ತೀವಿ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.